ಸರ್, ಈಗ ಲಿಂಗಾಯತ ಸಮುದಾಯದಿಂದ ಪ್ರತ್ಯೇಕವಾದಂತಹ ಗಣತಿ ಮಾಡಬೇಕು ಅನ್ನುವಂಥ ಒಂದು ಚರ್ಚೆಗಳು ಆಗಿದೆ. ಒಕ್ಕಲಿಗ ಸಮುದಾಯದಿಂದ ಸಹ ಅದೇ ರೀತಿ.
ಲಿಂಗಾಯತ್ ವೀರಶೈವ ಮಹಾಸಭೆಯಲ್ಲಿ ಆ ಚರ್ಚೆ ನಡೀತಾ ಇದೆ. ನಾನು ಒಂದ್ಸಲ ಹೇಳಿದ್ದೆ, ಅದ್ರ ಬಗ್ಗೆ ಮಹಾಸಭೆ ತೀರ್ಮಾನ ಮಾಡ್ತದೆ.
ಸರ್, ಇವತ್ತು ಆಲ್ ಪಾರ್ಟಿ ಅಂದ್ರೆ ಎಲ್ಲ ಶಾಸಕರ ಸಭೆಯನ್ನು ಕರೆದಿದ್ರಿ, ಆಮೇಲೆ ಮುಂದಕ್ಕೆ ಹೋಗಿದೆ ಅನ್ನುವಂಥ ಮಾಹಿತಿ.
ಲಿಂಗಾಯತ ಸಮುದಾಯ.
ಲಿಂಗಾಯತ ಸಮುದಾಯದ ಎಲ್ಲ ಶಾಸಕರ.
ನೋಡಿ, ಈಗ ನಾವು ಮೊದಲು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿದ ನಂತರ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ಮತ್ತು ಉಪಮುಖ್ಯಮಂತ್ರಿಗಳ ಹಾಗೆ ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀವಿ. ಸೊ ಅದಾದ್ಮೇಲೆ ಮುಂದೆ ಆಲೋಚನೆ ಮಾಡ್ತೀವಿ.
ಅಂದ್ರೆ ಈಗ ಪ್ರತ್ಯೇಕ ಸಮುದಾಯಗಳ ಗಣತಿಯನ್ನ ಮಾಡಿದ್ರೆ, ಈಗ ಲಿಂಗಾಯತರು ಪ್ರತ್ಯೇಕವಾದಂತಹ ಗಣತಿ, ಒಕ್ಕಲಿಗರು ಪ್ರತ್ಯೇಕವಾದಂತಹ ಗಣತಿಯನ್ನ ಮಾಡಿದ್ರೆ ಅದಕ್ಕೆ ನಿಮ್ಮ ಬೆಂಬಲ ಇದೆಯಾ? ನಿಮ್ಮ ಅಭಿಪ್ರಾಯ ಏನು ಅದಕ್ಕೆ ಅಂತ?
ನೋಡಿ, ಸಮುದಾಯದವರು ತಮ್ಮ ತಮ್ಮ ನಿಲುವನ್ನು, ತಮ್ಮ ತಮ್ಮ ಒಂದು ಅಭಿಪ್ರಾಯವನ್ನು, ತೀರ್ಮಾನವನ್ನು ಮಾಡ್ತಾರೆ. ಅದಕ್ಕೆ ಯಾರು ಹೆಂಗೆ ವಿರೋಧ ಮಾಡ್ಲಿಕ್ಕೆ ಬರುತ್ತೆ? ಅದರಲ್ಲೇನಿದೆ?
ಸರ್, ಹಾಗೆ ಸರ್.
ಅದು ವೈಯಕ್ತಿಕ ಖಾಸಗಿ ಆಗಿರ್ತದೆ.
ಸರ್, ಈಗ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ SC ಸಮುದಾಯದ್ದು ಒಂದು ಸಮೀಕ್ಷೆ ಮಾಡಿ 2 ತಿಂಗಳಲ್ಲಿ ಅಂತ ಹೇಳ್ತಾರೆ. ಜೊತೆಗೆ ಅವರು SC ಸಚಿವರು, ಕೆಲವರು ನಾಯಕರುಗಳು ಆ ಹೊಸ ಅಂಕಿಅಂಶದನ್ನ ಇಲ್ಲಿಗೆ ಸೇರಿಸಿ ಅಂತ ಕೂಡ ಹೇಳ್ತಿದ್ದಾರೆ. ಹಾಗನ್ನೋದ್ರಲ್ಲಿ ಎಲ್ಲರದ್ದು ಕೂಡ ಇನ್ನೊಂದ್ಸರಿ ರೀಕಾಲ್ ಆಗ್ಲೇಬೇಕಲ್ಲ ಸರ್, ಈಗ ಎಲ್ಲರದ್ದು ರೀ ಕೌಂಟಿಂಗ್ ಆಗ್ಬೇಕನ್ನೋ ಪರಿಸ್ಥಿತಿ ಬರಲ್ಲ.
ಸತ್ಯ ಇದೆ ಅದು. ಒಂದು ಸಮುದಾಯದ ಈಗ ಒಳ ಮೀಸಲಾತಿ ಇಶ್ಯೂ ಇದೆ. ಆ ವಿಷಯದಲ್ಲಿ ಹೊಸದಾಗಿ ಒಂದೊಳೆ ನಾವು ಸಮೀಕ್ಷೆ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಪ್ರತಿಯೊಂದು ಹೊಸದಾಗಿ ನಾವು ಮಾಡಬೇಕಾದಂತಹ ಒಂದು ಪ್ರಸಂಗ ಬರ್ತದೆ.
ಅಲ್ಲ ಸರ್, ಈಗ ಅಂಕಿಅಂಶಗಳು ಸರಿ ಹೋಗದೆ ಇದ್ರೆ ಈ ವರದಿನ ಒಪ್ಕೊಳ್ತೀರಾ ಹೇಗೆ ಸರ್?
ನೋಡಿ, ನಾನು ಈಗಾಗಲೇ ಹೇಳಿದ್ದೇನೆ, ಇವತ್ತು ಬಹಳ ಸ್ಪಷ್ಟವಾಗಿ ನನ್ನ ಅಭಿಪ್ರಾಯ ಸಚಿವ ಸಂಪುಟದಲ್ಲಿ ಮಂಡನೆ ಮಾಡುತ್ತೇನೆ. ಮಾಡಿದ ಮೇಲೆ ಬೇಕಾದ್ರೆ ನಿಮಗೆ ನನ್ನ ಹೇಳಿಕೆ ಕೊಡ್ತೇನೆ.
ಸರಿ.
ಓಕೆ.